ಎಸ್, ನಾನ್ ಪೊಲೀಸ್ ಸಿನಿಮಾದ Music Director Chethan ಅವರು ನಮ್ಮ ಜೊತೆ ಇದ್ದಾರೆ. ಹೊಸ ಪ್ರಯತ್ನ, ಮೊದಲ ಪ್ರಯತ್ನ, ಐದು ಹಾಡುಗಳನ್ನು ಒಳಗೊಂಡಂತಹ ನಾನ್ ಪೊಲೀಸ್ ಸಿನಿಮಾ ಇದೇ ಮೇ ಎರಡಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಸೊ ನನ್ನ ಜೊತೆ ಚೇತನ್ ಅವರಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್. ಈ ಸಿನಿಮಾದ ಬ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ
ಮೊದಲ ಸಿನಿಮಾ, ಮೊದಲ ಮ್ಯೂಸಿಕ್ ನಿರ್ದೇಶನ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮ್ಯಾಮ್. ತುಂಬ ಖುಷಿ ಇದೆ. ಆ್ಯಕ್ಚುಲಾಗಿ ಲೈಕ್ ಟೂ ತೌಸಂಡ್ ಸೆವೆಂಟೀನಲ್ಲಿ ಇಂಡಿಪೆಂಡೆಂಟ್ ಆರ್ಟಿಸ್ಟಾಗಿ ರ್ಯಾಪ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮದೊಂದು ಟೀಮ್ ಇತ್ತು. ಸೊ ಟೂ ತೌಸಂಡ್ ಸೆವೆಂಟೀನಿಂದ ಒಂದು ದೊಡ್ಡ ಬ್ರೇಕ್ ವೆಯ್ಟ್ ಮಾಡ್ತಿದ್ವಿ. ಸೊ ಗ್ರೇಟ್ಫುಲ್ಲಿ ನಮಗೆ ನಾನ್ ಪೋಲಿ ಸಿನಿಮಾ ಸಿಕ್ಕಿದೆ. ಸೊ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡಿದ್ವಿ. ಫೈವ್ ಸಾಂಗ್ಸ್ ಇದೆ, complete five songs different genre ಇದೆ ಮ್ಯಾಮ್. ಒಂದೊಂದು ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಕೇಳಿದವರು ಇಷ್ಟಪಡೋ ಥರ ಟ್ರೈ ಮಾಡಿದ್ವಿ ಮ್ಯಾಮ್ ಹಂಡ್ರೆಡ್ ಪರ್ಸೆಂಟ್ ಇದೆ.
ಓಕೆ, ರ್ಯಾಪರ್ ಅಂತ ಬೇರೆ ಹೇಳಿದ್ರಿ, ಒಂದು ಏನಾದ್ರು ಒಂದು ಹಾಡು ಹೇಳ್ಬಹುದು ಈಗ?
ವಾಯ್ಸ್ ಒಂದು ಸ್ವಲ್ಪ ಹುಷಾರಿಲ್ಲ.
ಟ್ರೈ ಮಾಡಿ.
ಹ್ಞೂ ಬಿಟ್ಟು ಹೋದೆ ಯಾಕೆ ನೀನೀಗ ನನ್ನನ್ನು, ನೀನಿಲ್ಲದೆ ನನ್ನ ಜೀವನವೇ ಏನು ಇಲ್ಲ. ಬಿಟ್ಟು ಹೋಗಲು ಕಾರಣವೇನು ಹೇಳು ಚಿನ್ನ, ನೀನಿಲ್ಲದೆ ನನ್ನ ಜೀವನವೇ ಇಲ್ಲ. ಹೇ ಹೇಳ್ತೀನಿ ಕೇಳೀಗ ನನ್ನ ಪ್ರೀತಿಯನ್ನು, ನನ್ನ ಹೃದಯ ಬಡಿತ ಕೇಳುತ್ತಿಲ್ಲವೇನು ಇನ್ನು? ನಿನ್ನ ಮೊದಲ ನೋಟ ಮರೆಯಲಾರೆ ನಾನು ಇನ್ನು, ಮರೆತು ಬಿಟ್ಟರೆ ನಾ ಹೇಗೆ ಬದುಕುವೆ ಹೇಳು. ಜೀವನದಲ್ಲಿ ಕಲಿಯೋದಿತ್ತು ಪಾಠ, ಬೇಡವಾಗಿತ್ತೇನು ನನಗೆ ಈ ಪ್ರೀತಿ ಆಟ. ಕಳೆದುಕೊಂಡೆ ನನ್ನ ಹೃದಯವನ್ನು ನಿನ್ನ ಪ್ರೀತಿ ಕಡಲಿನಲ್ಲಿ ಹುಡುಕಲು ನಿನ್ನ ಬಳಿ ನೀನೀಗ ಎಲ್ಲಿ?
ಓಕೆ, ಮೊದಲ ಸಿನಿಮಾದ ಅನುಭವಗಳ ಬಗ್ಗೆ ಹೇಳೋದಾದ್ರೆ ಐದು ಹಾಡುಗಳಿದ್ದಾವೆ, ಅನುಭವದ ಬಗ್ಗೆ ಹೇಳಿ, ಜೊತೆಗೆ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೊನೆಯದಾಗಿ ಹೇಳ್ಬಿಡಿ.
ಸೊ ಅನುಭವ ಹೇಗಿತ್ತು ಅಂದರೆ ಮ್ಯಾಮ್, ಲೈಕ್ ನ್ಯೂ ಎಕ್ಸ್ಪೀರಿಯನ್ಸ್, ಹೊಸ ಟೀಮ್. ಬಟ್ ಏನೊಂದು ಹೆಲ್ಪ್ಫುಲ್ ಆಗಿತ್ತು ಅಂದರೆ ಎಲ್ಲ ಮೂವಿ ಟೀಮಲ್ಲಿ ವರ್ಕ್ ಮಾಡಿರೋರೆಲ್ಲ ನಮ್ಮ ಏಜ್ ಗ್ರೂಪಲ್ಲೇ ಮೆಜಾರಿಟಿ ಇದ್ದರು ಮ್ಯಾಮ್. ಸೊ ನನಗೆ ವರ್ಕ್ ಮಾಡಬೇಕಾದ್ರೆ ಅಷ್ಟು ಪ್ರೆಷರ್ ಫೀಲ್ ಆಗಿಲ್ಲ. ಸೊ ಪೀಸ್ಫುಲ್ ಆಗಿತ್ತು. ಸೊ ಡೈರೆಕ್ಟರ್ ಕಡೆಯಿಂದ ನಂಗೆ ಪ್ರೆಷರ್ ಬಂದಿಲ್ಲ, ಇದೇ ಥರ ಬೇಕು ಆ ಥರ ಏನಿಲ್ಲ. ನೀವು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕೊಡಿ ಅಂತ ಹೇಳಿದರು. ಸೊ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ, ಅವ್ರಿಗೂ ಇಷ್ಟ ಆಗಿದೆ. ಸೊ ಇದೇ ಮೇ ಎರಡನೇ ತಾರೀಕು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಬಂದು ನಿಮ್ಮ ಲವ್ ಅಂಡ್ ಸಪೋರ್ಟ್ ಕೊಡಬೇಕು. ಎಲ್ಲ ಹೊಸ ಪ್ರಯತ್ನ ಇತ್ತು, ಮೆಜಾರಿಟಿ ಎಲ್ಲ ಹೊಸಬರೇ ಇರೋದು. ಸೊ ನಿಮ್ಮ ಲವ್ ಅಂಡ್ ಸಪೋರ್ಟ್ ಇದ್ದರೆ ಮುಂದಕ್ಕೆ ನಮ್ಗೆ ಇನ್ನೂ ಚೆನ್ನಾಗಿರೋ ಆಪರ್ಚುನಿಟಿ ಸಿಗುತ್ತೆ.
Thank you so much Chethan. ಇನ್ನಷ್ಟು ಸಿನಿಮಾಗಳ ಅವಕಾಶಗಳು ನಿಮ್ಗೆ ಸಿಗಲಿ, ಒಳ್ಳೊಳ್ಳೆ ಸಾಂಗ್ಗಳನ್ನು ಮುಂದಿನ ದಿನಗಳು ಕೊಡ್ತಾ ಹೋಗಿ. Thank you so much and all the best.
Thank you, thank you so much, thank you.
Yes ವೀಕ್ಷಕರೇ, ಇದು ಹೊಸ Music Director, ನಾನ್ ಪೊಲೀಸ್ ಸಿನಿಮಾ ಸಿನಿಮಾದ Music Director Chethan ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.